ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಮೋದಿ ಹೈ ತೋ ಮುಮ್ಕಿನ್ ಹೈ ಅನ್ನೋದು ಬಹುಶಃ ಇದಕ್ಕೆ ಏನು. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿ ನೋಡ್ಕೋತೀವಿ ಅಂತ ಹೇಳ್ತಿದ್ದ ವಿಪಕ್ಷಗಳು ಈಗ ಹೆದರಿ ಬಿಲಾ ಸೇರ್ಕೊಂಡಿವೆ. ಮತ್ತೊಂದು ಕಡೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾಯಿತು, ಅದೊಂದು ಇತಿಹಾಸ ಆಯಿತು. ಈಗ ಮತ್ತೊಂದು ಇತಿಹಾಸವನ್ನ ನಿರ್ಮಿಸೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ, ಅದು ಹೈದರಾಬಾದ್ನ ಮೇಲೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಮಾಡೋದರ ಮೂಲಕ. ಏನು ಹಾಗಾದ್ರೆ ಹೈದರಾಬಾದ್ ಮೇಲೆ ನಡೀತಾ ಇರುವಂತಹ ಮಾಸ್ಟರ್ ಸ್ಟ್ರೋಕ್? ಇನ್ಫ್ಯಾಕ್ಟ್ ಈ ಮಾಸ್ಟರ್ ಸ್ಟ್ರೋಕ್ ಅನ್ನ ನಾವು ತಿಳ್ಕೋಬೇಕು ಅಂತಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಹೋಗ್ಬೇಕಾಗ್ತದೆ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದ್ರೆ ಹೈದರಾಬಾದ್ ಸಂಸ್ಥಾನ ಮಾತ್ರ ಬರೋಬ್ಬರಿ ಸ್ವಾತಂತ್ರ್ಯ ಸಿಕ್ಕ ಹದಿಮೂರು ತಿಂಗಳ ನಂತರ ಭಾರತದೊಂದಿಗೆ ವಿಲೀನವಾಗುತ್ತೆ. ಅಲ್ಲಿ ತನಕ ನಿಜಾಮರ ಕಪಿಮುಷ್ಟಿಯಲ್ಲಿರುತ್ತೆ. ಸರ್ದಾರ್ ವಲ್ಲಭಭಾಯಿ ಪಟೇಲರು ನಡೆಸಿದಂತಹ ಆಪರೇಷನ್ ಪೋಲೋ ಏನಿತ್ತು, ಹದಿನೇಳನೇ ತಾರೀಕು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೆಂಟರಂದು ಈ ಆಪರೇಷನ್ ಪೋಲೋ ನಡೆಯುತ್ತೆ. ಅದಾದ ನಂತರ ಹೈದರಾಬಾದ್ ಸಂಸ್ಥಾನ ಭಾರತದೊಂದಿಗೆ ಸೇರಿಕೊಳ್ಳುತ್ತೆ. ಈಗ ಓವೈಸಿ ಅಡ್ಡಾದಲ್ಲೇ ಅಮಿತ್ ಶಾ ಹೈದರಾಬಾದ್ ಸ್ಥಾಪನಾ ದಿನಾಚರಣೆ ಆಚರಿಸಬೇಕೋ ಬೇಡವೋ ಅಂತ ಹೇಳಿ ಕೇಳೋದರ ಮೂಲಕ ಓವೈಸಿಗೆ ಖೆಡ್ಡ ಕೆಡವಿದ್ದಾರೆ. ಇದಕ್ಕೆ ಜನ ಕೂಡ ಹೌದೌದು ಅಂತ ಹೇಳಿದ್ದಾರೆ. ಮುಸ್ಲಿಂ ರಿಸರ್ವೇಶನ್ ತೆಗೆದು ಹಾಕಬೇಕೋ ಬೇಡವೋ ಹೇಳಿ ಅಂತ ಹೇಳಿ ಶಾ ಅವರು ವೇದಿಕೆಯಲ್ಲಿ ಚಾಲೆಂಜ್ ಹಾಕಿದ್ದಾರೆ. ಕಾಂಗ್ರೆಸ್, ಟಿಆರ್ಎಸ್ ಮುಸ್ಲಿಮರ ತುಷ್ಟೀಕರಣ ಮಾಡುವಂತಹ ಪಾರ್ಟಿಗಳು, ಅವುಗಳಿಂದ ಇದೆಲ್ಲ ನೀವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನಾ ಅಂತ ಕೇಳಿದ್ದೆ ತಡ ಅಲ್ಲಿದ್ದಂತಹ ಜನರೆಲ್ಲರೂ ಕೂಡ ನಹಿ ನಹಿ ಅಂತ ಕೂಗೋದಕ್ಕೆ ಶುರು ಮಾಡಿಬಿಟ್ರು. ಅಂದ್ರೆ ಕಾಂಗ್ರೆಸ್ ಆಗಲಿ ಅಥವಾ ಟಿ ಆರ್ ಎಸ್ ಆಗಲಿ ಅಷ್ಟು ಧೈರ್ಯ ಮಾಡೋದಿಲ್ಲ, ಅವರಿಗಿರೋದು ಮುಸ್ಲಿಂ ವೋಟ್ ಬ್ಯಾಂಕ್. ಹಾಗಾಗಿ ಆ ಧೈರ್ಯವನ್ನ ಮಾಡೋದು ಕಷ್ಟ ಅನ್ನುವಂತಹ ವಿಚಾರ ಪ್ರಜೆಗಳಿಗೂ ಕೂಡ ತುಂಬಾ ಸ್ಪಷ್ಟವಾಗಿ ಗೊತ್ತು. ಹಾಗಿದ್ರೆ ಯಾಕೆ ಅಮಿತ್ ಶಾ ಹೈದರಾಬಾದ್ಗೆ ಮುಕ್ತಿ ಕೊಡಿಸುವಂತಹ ಮಾತನಾಡಿದ್ರು ಅಂತ ನೋಡೋಣ. ಹೈದರಾಬಾದ್ ನಿಜಾಮ ಸತತವಾಗಿ ಪಾಕಿಸ್ತಾನದ ಜೊತೆ ಸೇರೋ ಧಮಕಿ ಹಾಕ್ತಾ ಇದ್ದ. ನಲವತ್ತೇಳರಲ್ಲಿ ದೇಶ ಸ್ವಾತಂತ್ರ್ಯ ಪಡೆದ್ರು ಕೂಡ ನಿಜಾಮರು ಮಾತ್ರ ತಕರಾರು ತೆಗೆದಿದ್ರು. ನಿಜಾಮನ ಆಪ್ತ ಕಾಸಿಂ ರಿಜ್ವಿ ಎತಿಹಾದೆ ಮುಸ್ಲಿಂನ ಅಧ್ಯಕ್ಷ ಓಪನ್ ಧಮಕಿನೇ ಹಾಕ್ತಾ ಇದ್ದ. ಒಂದು ವೇಳೆ ಭಾರತ ಏನಾದ್ರೂ ಹೈದರಾಬಾದ್ನ ವಿಚಾರದಲ್ಲಿ ಮೂಗು ತೋರಿಸಿದ್ರೆ ಹಿಂದೂಗಳ ಮೂಳೆ ಮತ್ತು ಬೂದಿ ಸಿಗುತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದ. ಅಂದ್ರೆ ಒಂದೂವರೆ ಕೋಟಿ ಹಿಂದೂಗಳು ಏನಿದ್ದಾರೆ ಅವರನ್ನ ಸುಟ್ಟು ಭಸ್ಮ ಮಾಡಿ ಬಿಡ್ತೀವಿ ಅಂತ ಹೇಳಿ ದುರಹಂಕಾರದ ಮಾತುಗಳನ್ನಾಡಿದ್ದ. ಆತ ಹೀಗೆಲ್ಲ ಕೌಂಟರ್ ಕೊಡ್ತಾ ಇದ್ರೆ ನಮ್ಮವರು ಅಷ್ಟು ಸುಮ್ಮನೆ ಕೂರೋದಿಲ್ಲ. ಭಾರತದ ಮೊದಲ ಗೃಹ ಮಂತ್ರಿ ಪಟೇಲ್ರು ಈ ವಿಚಾರಕ್ಕೆ ಆಗ ಎಂಟ್ರಿ ಕೊಡ್ತಾರೆ, ಆಪರೇಷನ್ ಪೋಲೋ ಶುರು ಮಾಡ್ತಾರೆ, ನಿಜಾಮನಿಗೆ ಖಡಕ್ ವಾರ್ನಿಂಗ್ ಕೊಡ್ತಾರೆ. ಒಂದು ವೇಳೆ ಹೆಚ್ಚು ಬಾಲ ಬಿಚ್ಚಿದ್ರೆ ನಿಜಾಮರ ಖಾನ್ದಾನ್ ಖತಮ್ ಆಗಿ ಬಿಡುತ್ತೆ ಅಂತ ಹೇಳಿ ಅವರು ಕೂಡ ನಿಜಾಮನಿಗೆ ಕೌಂಟರ್ ಕೊಡ್ತಾರೆ. ಇದರ ಬೆನ್ನಲ್ಲೇ ಪಟೇಲರ ತಂತ್ರಗಾರಿಕೆಯಿಂದ ಹೈದರಾಬಾದ್ ಭಾರತದ ಅಂಗವಾಗುತ್ತೆ. ಹೀಗಾಗಿ ಈಗ ಮೋದಿ ಸರ್ಕಾರ ಪ್ರತಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಹೈದರಾಬಾದ್ ಮುಕ್ತಿ ದಿವಸ ಆಚರಣೆಗೆ ಕರೆ ಕೊಡ್ತಾ ಇದೆ. ಇನ್ಫ್ಯಾಕ್ಟ್ ಬಿಜೆಪಿ ಅಧಿಕಾರಕ್ಕೆ ಬಂದಾಗಿನಿಂದ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಹೈದರಾಬಾದ್ ಮುಕ್ತಿ ದಿನವನ್ನ ಆಚರಿಸಲಾಗ್ತಾ ಇತ್ತು. ಈಗ ಅದನ್ನ ಅಫಿಷಿಯಲಿ ಸೆಲೆಬ್ರೇಟ್ ಮಾಡೋದಕ್ಕೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಈ ಮೂಲಕ ಹೈದರಾಬಾದ್ನ ಹಿಂದೂಗಳ ಮತವನ್ನ ಕ್ರೋಢೀಕರಿಸುವಂತಹ ನಿಟ್ಟಿನಲ್ಲಿ ಶಾ ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನೇ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನಿಜಾಮರ ಕಾಲದಿಂದಲೂ ಕೂಡ ಹೈದರಾಬಾದ್ನಲ್ಲಿ ಹಿಂದೂಗಳಿಗೆ ಆಗ್ತಾ ಇದ್ದಂತಹ ಸಮಸ್ಯೆಗಳು ಮತ್ತು ಹೈದರಾಬಾದ್ನಲ್ಲಿ ನಡೀತಾ ಇರುವಂತಹ ತಾರತಮ್ಯಗಳು ಇವೆಲ್ಲವನ್ನು ತೊಡೆದು ಹಾಕಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಕೇಂದ್ರ ಸರ್ಕಾರ ಪಣ ತೊಟ್ಟಿದೆ. ಅದರಂತೆ ಒಂದೊಂದು ನಿರ್ಧಾರವೂ ಕೂಡ ಓವೈಸಿಯ ಖೆಡ್ಡವನ್ನ ಕೆಡವುವುದಕ್ಕೆ ಸಾಧ್ಯವಾಗ್ತಾ ಇದೆ. ಇನ್ಫ್ಯಾಕ್ಟ್ ಅದು ಮಾಧವಿ ಲತಾ ಅವರ ಆಯ್ಕೆ ವಿಚಾರ ಆಗಿರಬಹುದು ಮತ್ತು ಈಗ ಹೈದರಾಬಾದ್ ಮುಕ್ತಿ ದಿವಸ, ಭಾರತದ ಒಕ್ಕೂಟದಲ್ಲಿ ಸೇರಿಕೊಂಡಂತಹ ದಿನವನ್ನ ಆಚರಣೆ ಮಾಡುವಂತಹ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಒಂದು ಮಹತ್ವದ ಆದೇಶವನ್ನ ಹೊರಡಿಸ್ತಾ ಇದೆ. ಈ ಮೂಲಕ ಹೈದರಾಬಾದಿನಲ್ಲಿ ಪಾರುಪತ್ಯ ಸಾಧಿಸಿದಂತಹ ಅಸಾದುದ್ದೀನ್ ಓವೈಸಿರಂತಹ ಕಟ್ಟರ್ವಾದಿಗಳಿಗೆ ಶಾಕ್ ಸಿಕ್ಕಿದೆ. ಹಾಗಿದ್ರೆ ಕೇಂದ್ರ ಸರ್ಕಾರ ಏನೆಲ್ಲ ಬದಲಾವಣೆಗಳನ್ನ ಹೈದರಾಬಾದ್ನಲ್ಲಿ ತರುತ್ತೆ? ಇನ್ಫ್ಯಾಕ್ಟ್ ರಿಸರ್ವೇಶನ್ ಅನ್ನು ಕೂಡ, ಮುಸ್ಲಿಮರಿಗೆ ಏನ್ ರಿಸರ್ವೇಶನ್ ಇದೆ ಅದನ್ನು ಕೂಡ ತೆಗೆದು ಹಾಕುವಂತಹ ಓಪನ್ ಚಾಲೆಂಜ್ ಅನ್ನ ಹಾಕಿದೆ. ಈಗ ಓವೈಸಿ ಆಗಲಿ ಅಥವಾ ವಿಪಕ್ಷವಾಗಲಿ ಚಾಲೆಂಜ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಕೇಂದ್ರಕ್ಕೆ ಚಾಲೆಂಜ್ ಮಾಡಿದ್ದಂಥವರೆಲ್ಲರೂ ಕೂಡ ಇವತ್ತು ಬಾಯಿ ಮುಚ್ಕೊಂಡು ಬಿಲ ಸೇರ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಅಸಾಧ್ಯವನ್ನೂ ಸಾಧ್ಯವಾಗಿಸಿ ತೋರಿಸಿದೆ. ಹಾಗಾಗಿ ಇದನ್ನೂ ಕೂಡ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೈದರಾಬಾದಿಗೆ ಒಂದು ಹೊಸ ಜನ್ಮವನ್ನ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಕೊಡುತ್ತೆ ಮತ್ತು ಅಭಿವೃದ್ಧಿ ಪಥದತ್ತ ಹೈದರಾಬಾದನ್ನ ಕೊಂಡೋಗುತ್ತೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ. ನಮಸ್ಕಾರ.